ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಹಲಸಿನ ನಾವು ತೊಗೊಬಂದಿದ್ವಲ್ಲ, ಅದನ್ನು ಒಂದು ವೀಕ್ ಇಟ್ಟಿದ್ವಿ, ಹಣ್ಣಾಗಿಲ್ವೇನೋ ಹಣ್ಣಾಗಿಲ್ವೇನೋ ಅಂತ ಹೇಳಿ. ಯಾಕೆಂದರೆ ಒಂದು ಸ್ವಲ್ಪನೂ ಸ್ಮೆಲ್ ಬರ್ತಿರ್ಲಿಲ್ಲ. ಬಟ್ ಅದೇನಾಗ್ಬಿಡ್ತು ಅಂತ ಹೇಳಿದ್ರೆ, ಮೇಲ್ಗಡೆ ಈ ಥರ ಏಟಾಗಿದ್ದ ಜಾಗದಲ್ಲಿ ಸ್ವಲ್ಪ ಒಂಥರ ಕಲರ್ ಬಂದ್ಬಿಟ್ಟಿತ್ತು. ಓ, ಇದು ಹಣ್ಣಾಗಿದೆ ಅಂತ ಅವಾಗ ಅಂದ್ಕೊಂಡು ಓಪನ್ ಮಾಡಿದ್ವಿ. ಓಪನ್ ಮಾಡಿದ್ಮೇಲೆ ಅದು ಸ್ಮೆಲ್ ಬಂತು, ಜಾಸ್ತಿನೇ ಹಣ್ಣಾಗ್ಬಿಟ್ಟಿತ್ತು. ಸುಮ್ಮನೆ ಹಣ್ಣಾಗೋಕ್ಕೂ ಮುಂಚೆ ಕಟ್ ಮಾಡಿಬಿಟ್ಟು ಅದು ಕಾಯಿ ಆಗಿದ್ರೆ ವೇಸ್ಟ್ ಆಗಿಬಿಡುತ್ತಲ್ಲ, ತರಿಸಿರೋದಲ್ವ ಅನ್ನೋ ರೀಸನ್ಗೋಸ್ಕರ ನಾವು ಓಪನ್ ಮಾಡಿರಲಿಲ್ಲ. ಈ ಥರ ಕಲರ್ ಏನದು ಏಟಾಗಿರೋ ಜಾಗ ಒಂಥರ ಆಗಿತ್ತಲ್ಲ, ಅದು ನೋಡಿ ಹಣ್ಣಾಗಿದೆ ಅಂತ ಹೇಳಿ ಕಟ್ ಮಾಡಿದ್ವಿ. ಜಾನು ಕೆಲ್ಸಕ್ಕೆ ಹೋಗಬೇಕಿತ್ತು, ಇನ್ನು ಸಂಜೆ ಬರೋಷ್ಟೊತ್ತಿಗೆ ಇನ್ನೂ ಇದಾಗ್ಬಿಟ್ಟಿರುತ್ತೆ. ಅಟ್ಲೀಸ್ಟ್ ಸ್ವಲ್ಪ ತಿನ್ನೋಕ್ಕಾದ್ರೂ ತಿನ್ಬೋದಲ್ಲ ಅಂತ ಹೇಳಿ ಬೆಳಿಗ್ಗೆನೇ ಪಾಪ ಅವರು ಸ್ನಾನ ಮಾಡ್ಕೊಂಡು ಡ್ಯೂಟಿಗೆ ಹೋಗೋಕ್ಕೆ ಅಂತ ರೆಡಿ ಆಗಬೇಕು, ಹಂಗೆ ಕರ್ಕೊಬಂದು ಕಟ್ ಮಾಡಿ ಅಂದ್ಬಿಟ್ಟು ಕಟ್ ಮಾಡಿಸ್ತಾ ಇದ್ದೀನಿ. ಜಾನು ಕಟ್ ಮಾಡ್ತಾಯಿದ್ರು, ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಒಂದು ಕಡೆ ದೋಸೆ ಆಗ್ತಾಯಿದೆ, ಹಾಗೆ ಸಾಗು ಕೂಡ ರೆಡಿ ಮಾಡಿದ್ದೆ. ಜಾನು ಹಲಸಿನಹಣ್ಣೆಲ್ಲನೂ ಅರ್ಧ ಕೂದಿ ಎತ್ತಿಟ್ಬಿಟ್ಟು ಇನ್ನು ಅರ್ಧ ಮಾತ್ರನ ಬಿಡಿಸಿ ಇಟ್ಕೊಂಡ್ವಿ, ತಿನ್ನೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು. ಪೂರ್ತಿ ಎಲ್ಲನೂ ನಾವು ಒಂದು ಇಬ್ಬರೇ ಖಾಲಿ ಮಾಡೋಕ್ಕಾಗಲ್ವಲ್ಲ, ಚೆರಿನೂ ತಿನ್ನಲಿಲ್ಲ ಅವನು, ನಂಗೆ ಬೇಡ ಅಂತ ಹೇಳಿಬಿಟ್ಟ.
ನಾಟಕ ಬೇಡ, ಬರ್ತೀನಿ.
ಅಯ್ಯಪ್ಪ ಶಿವ, ಚಟ್ನಿ ಎಲ್ಲ ಸೈಡ್ಗೆ ಹೋಯ್ತೈತೆ. ಅಯ್ಯೋ, ಚಟ್ನಿಗೆಲ್ಲ ಸಾಗು ಆಗೋಯ್ತು.
ಚಟ್ನಿಗೆ ಸಾಗು ಹಾಕೊಂಡ್ರೆ ಚೆನ್ನಾಗೈತೆ.
ಸಾಗು ಆ್ಯಂಡ್ ಚಟ್ನಿ ನೋಡಿ. ಕೆಲ್ಸಕ್ಕೆ ಹೊಂಟೈತೆ ಸರ್ ಪಪ್ಪ ಅಂದ್ಬಿಟ್ಟು ದೋಸೆ ಕೈಯಲ್ಲೇ ಹಿಡ್ಕೊಂಡು ತಿನ್ಕತಾವನೆ, ಬಾಗ್ಲು ಕಾಯ್ಕೊಂಡು. ಕಳ್ಳ.
ಬೆಳಗ್ಗೆ ದೋಸೆಗೆ ತರಕಾರಿ ಪಲ್ಯ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನೋಡಿದ್ವಿ. ತರಕಾರಿ ಇರಲಿಲ್ಲ, ಹಾಗಾಗಿ ಜೆಪ್ಟೋಯಿಂದ ಜಾನು ಆರ್ಡ್ರ್ ಮಾಡಿದರು, ಅದೆಲ್ಲ ಬಂದಿತ್ತು. ಬಟ್ ತಿಂಡಿಗೆ ಎಷ್ಟು ಬೇಕು ಅಷ್ಟನ್ನ ಕಟ್ ಮಾಡ್ಕೊಂಡ್ವಿ. ಜಾನು ಎಲ್ಲ ಡ್ಯೂಟಿಗೆ ಹೋದ್ರಲ್ಲ, ಹೀಗೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳಿ ತರಕಾರಿ ಎಲ್ಲನೂ ಬಿಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ ಫ್ರಿಜ್ಗೆ. ಈ ಥರ ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡ್ರೆ ಒಂದು 10 ಡೇಸ್ ಆದ್ರೂ ನಾವು ಹೇಗಿಟ್ಟಿರ್ತೀವಿ ಹಾಗೇ ಇರುತ್ತೆ, ಏನೂ ಆಗಲ್ಲ. ನಾನು ಮೊದಲೆಲ್ಲ ಬೆಳಗ್ಗೆ ತಂದರೆ ಸಂಜೆ ಅಷ್ಟೊತ್ತಿಗೆ ಬಾಡೋಗೋದು, ಅದಕ್ಕೆ ಕೊತ್ತಂಬರಿ ಸೊಪ್ಪು ತೊಗೊಳಕ್ಕೆ ಬೇಜಾರಾಗ್ತಿತ್ತು. ಬಟ್ ನನ್ನ ತಂಗಿ ಈ ಥರ ಐಡಿಯಾ ಹೇಳ್ಕೊಟ್ಲಲ್ಲ, ಅವಾಗಿಂದ ಅದನ್ನೇ ಫಾಲೋ ಅಪ್ ಮಾಡ್ತಿದ್ದೀನಿ. ನಿಜವಾಗ್ಲೂ ಯೂಸ್ ಆಗುತ್ತೆ ಇದೊಂದು ಟ್ರಿಕ್ಕು. ನಿಮ್ಗೆ ಗೊತ್ತಿಲ್ಲ ಅಂದರೆ ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ತರಕಾರಿ ಎಲ್ಲ ಎತ್ತಿಡ್ತಾ ಇದ್ದೆ. ಮತ್ತು ಗೀಝರ್ ಬೇರೆ ಪ್ರಾಬ್ಲಮ್ ಆಗಿತ್ತು ಮನೇಲಿ, ಹಾಗಾಗಿ ಸರ್ವಿಸ್ ಅವ್ರಿಗೆ ಕಾಲ್ ಮಾಡಿದ್ವಿ. ಗೀಝರ್ ಅಂತ ಅಂದರೆ ಗೀಝರ್ದೆಲ್ಲ ಪ್ರಾಬ್ಲಮ್ಮು, ನಾವು ಅಂದ್ಕೊಂಡಿದ್ದು ಆ ಥರ. ಏಕೆಂದರೆ ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾಯಿತ್ತು, ಅಂದರೆ ಟ್ಯಾಪಲ್ಲಿ ತಣ್ಣೀರು ಬರುತ್ತಲ್ಲ, ಅದರಲ್ಲಿ ಕರೆಂಟ್ ಪಾಸ್ ಆಗ್ತಾಯಿತ್ತು. ಹಂಗಾಗಿ ನಾವು ಕಾಲ್ ಮಾಡಿ ಹೇಳಿದ್ವಿ. ಓನರು ಗೀಝರ್ ಪ್ರಾಬ್ಲಮ್ ಇದ್ದರೆ ಆ ಥರ ಆಗುತ್ತೆ ಅಂದರು. ಓಕೆ ಬಿಡಿ ಪರವಾಗಿಲ್ಲ, ನಾವೇ ಕರೆಸ್ತೀವಿ ಅಂತ ಹೇಳಿ ಕರೆಸ್ಕೊಂಡು ಚೆಕ್ ಮಾಡಿದ್ವಿ. ಗೀಝರ್ ಅವ್ರು ಬಂದರು, ಬಂದು ನೋಡಿದ್ರು. ಗೀಝರ್ದು ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿದೆ. ಗ್ರೌಂಡ್ ಅರ್ಥಿಂಗ್ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಅದಕ್ಕೆ ನಿಮಗೆ ಕರೆಂಟ್ ಪಾಸ್ ಆಗ್ತಿರುತ್ತೆ, ಎಲೆಕ್ಟ್ರಿಷಿಯನ್ನ ಕರ್ಕೊಬಂದು ಚೆಕ್ ಮಾಡಿಸ್ಕೊಳ್ಳಿ ಅಂದರು. ಅದಕ್ಕೂ ಮುಂಚೆ ಮನೇಲಿ ಏನಾಗಿದೆ ಅಂದರೆ ಉಲ್ಟಾ ಕನೆಕ್ಷನ್ನಲ್ಲಿ ಕರೆಂಟ್ ಪಾಸ್ ಆಗ್ತಾಯಿತ್ತು. ಪಾಪ ಅವ್ರಿಗೇನೆ ದುಡ್ಡು ಕೊಡ್ತೀವಿ, ಸರಿ ಮಾಡಿಕೊಟ್ಬಿಟ್ಟು ಹೋಗ್ಬಿಡಿ, ಪಾಪು ಇದೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಪಾಪ ಅವರು ಮಾಡಿಕೊಟ್ಬಿಟ್ಟು ಹೋದರು. ಅದಾದಮೇಲೂ ಕೂಡ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಕರೆಂಟ್ ಪಾಸ್ ಆಗ್ತಾಯಿದೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸ್ನಾನಕ್ಕೆ ಹೋಗಿದ್ದೀನಿ ನಾನು. ನೀರಲ್ಲಿ ಹೆಂಗೆ ಶಾಕ್ ಹೊಡಿತು ಅಂದರೆ ಗೊತ್ತಾಗೋಯ್ತು ನನಗೆ ಇದು ಶಾಕ್ ಹೊಡಿತಿದೆ ಅಂತ. ಆಮೇಲೆ ಜಾನುಗೆ ಹೇಳಿದೆ, ಮತ್ತೆ ಓನರ್ಗೆ ಕಾಲ್ ಮಾಡಿದ್ವಿ. ಅವರು ಇಲ್ಲ ಎಲೆಕ್ಟ್ರಿಷಿಯನ್ನು ನಿಮ್ಗೆ ಗೊತ್ತಿದ್ರೆ ಕರೆಸಿ, ಅವ್ರ ಕೈಲೇ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎಲೆಕ್ಟ್ರಿಷಿಯನ್ನ ಕರೆಸಿದ್ವಿ. ಎಲೆಕ್ಟ್ರಿಷಿಯನ್ ಎಲ್ಲ ಚೆಕ್ ಮಾಡಿದ್ರು. ಇಲ್ಲ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರು. ಏನೋ ಅದು ಏನು ಆಗಿದೆ ಅಂತ ಅಲ್ಲಿ ಪ್ರಾಬ್ಲಮ್ಮೇ ಗೊತ್ತಾಗಲಿಲ್ಲ. ಅವರನ್ನು ಕಳಿಸಿದ್ವಿ. ಅದ್ರ ಜೊತೆಗೆ ಅವ್ರೇನು ಮಾಡಿದ್ರು ಅಂತ ಹೇಳಿದ್ರೆ, ಕರೆಂಟ್ ಏನಾದ್ರು ಪಾಸ್ ಆದ ತಕ್ಷಣ ಈ ಟ್ರಿಪ್ ಆಗುತ್ತೆ ಅಂತ ಹೇಳ್ತಾರೆ, ಸಡನ್ನಾಗಿ ಕರೆಂಟೆಲ್ಲ ಆಫ್ ಆಗಿಬಿಡುತ್ತೆ. ಅದನ್ನು ಓನರು ಎಲ್ಲ ಮನೆಗೂ ಹಾಕ್ಸಿದ್ರು. ಒಂದೊಳ್ಳೆ ಕೆಲಸ ಅದನ್ನು ಮಾಡಿಸಿದ್ದು ಅವರು. ಅದನ್ನು ಫಸ್ಟ್ ಅವ್ರು ಮಾಡಲಿಲ್ಲ. ನೆಕ್ಸ್ಟ್ ಅವ್ರು ನೋಡ್ಕೊಂಡು ಹೋದರು. ಎಲೆಕ್ಟ್ರಿಷಿಯನ್ ಕರೆಸಿದ್ವಿ, ಈ ಥರ ಏನೂ ಪ್ರಾಬ್ಲಮ್ ಇಲ್ಲ, ಸರಿ ಮಾಡಿದ್ದೀನಿ, ಕರೆಂಟ್ ಪಾಸ್ ಆಗ್ತಿದ್ದು ಅಂತ ಹೋದರು. ಇನ್ನು 2 ಡೇಸ್ ಬಿಟ್ಕೊಂಡು ಮತ್ತೆ ಏನಾಯಿತು, ಗೀಝರಲ್ಲಿ ಮತ್ತೆ ಕರೆಂಟು ಶಾಕ್ ಹೊಡೆಯೋಕ್ಕೆ ಶುರು ಆಯಿತು. ಮತ್ತೆ ನಾವೇನು ಮಾಡಿದ್ವಿ, ಗೀಝರ್ ಅವ್ರಿಗೆ ಕಾಲ್ ಮಾಡಿ, ಪರವಾಗಿಲ್ಲ ನಮ್ಮದೇ ಹೋದರೂ ಪರವಾಗಿಲ್ಲ, ಕಾಯಿಲ್ ಚೇಂಜ್ ಮಾಡಿ ಅಂತ ಹೇಳಿ ಕಾಯಿಲ್ನ ಚೇಂಜ್ ಮಾಡಿಸಿದ್ವಿ. ಅವ್ರು ಹೇಳಿದ್ರು ಏನೂ ಪ್ರಾಬ್ಲಮ್ ಇಲ್ಲ ಇದ್ರದ್ದು ಅಂತ. ಆದರೂ ಪರವಾಗಿಲ್ಲ, ಪಾಪು ಇದೆಯಲ್ವ, ಎಲೆಕ್ಟ್ರಿಷಿಯನು ಬಂದು ನೋಡಿದ್ದಾರೆ, ನೀವು ನೋಡಿದ್ದೀರಾ, ಮತ್ತೆ ಅದೇ ಥರ ಆಗ್ತಿದೆ ಅಂದರೆ ಯಾವುದ್ರೂ ಪ್ರಾಬ್ಲಮ್ ಅಂತ ಗೊತ್ತಿಲ್ಲ, ಪರವಾಗಿಲ್ಲ ನೀವು ಏನು ಕಾಯಿಲೇ ಚೇಂಜ್ ಮಾಡಿಬಿಡಿ ಅಂತ ಹೇಳಿದ್ವಿ. ಓಕೆ ಅಂತ ಹೇಳಿ ಅವರು ಕಾಯಿಲೆಲ್ಲ ಚೇಂಜ್ ಮಾಡಿದ್ರು. 4-5 ಸಾವಿರ ರೂಪಾಯಿ ಖರ್ಚಾಯಿತು ನಮಗೆ, ಎಲೆಕ್ಟ್ರಿಷಿಯನ್ಗೆ ಮತ್ತು ಇವ್ರಿಗೆ ಸರ್ವಿಸ್ ಚಾರ್ಜು ಎಲ್ಲ ಅಷ್ಟು ದುಡ್ಡು ಆಯಿತು. ಚೇಂಜ್ ಮಾಡಿಕೊಟ್ಬಿಟ್ಟು ಕಾಯಿಲೆಲ್ಲ ಹಾಕ್ಬಿಟ್ಟು ಹೋದರು. ಒಂದು ವೀಡಿಯೋನ ತೆಗ್ದಿದ್ದೀನಿ, ಬೇಕಾದರೆ ನೋಡಿ ನೀವು. ಚೇಂಜ್ ಮಾಡಿಕೊಟ್ಬಿಟ್ಟು ಎಲ್ಲನ ಹಾಕ್ಬಿಟ್ಟು ಹೋದರು. ಅದಾದಮೇಲೆ ಮತ್ತೆ ಏನಾಯಿತು ಅಂದರೆ, ನೆಕ್ಸ್ಟ್ ಇನ್ನು ಕರೆಂಟ್ ಪಾಸ್ ಆಗಲ್ಲ, ಆದ್ರೂ ಇಲ್ಲಿದೆ ಏನೋ ಪ್ರಾಬ್ಲಮ್ ಅಂದ್ಬಿಟ್ಟು ಹೋದರು ಅವರು. ನೆಕ್ಸ್ಟ್ ಡೇ ಅಲ್ಲ, ಸಂಜೆ ಅಷ್ಟರಲ್ಲೇ ಏನೋ ಮತ್ತೆ ಕರೆಂಟ್ ಶಾಕ್ ಹೊಡೆಯೋಕ್ಕೆ ಶುರುವಾಯಿತು. ನಾವು ಆಮೇಲೆ ಓನರ್ಗೆ ಫೋನ್ ಮಾಡಿದ್ವಿ, ನಮ್ಮದು ಏನೂ ಫಾಲ್ಟ್ ಇಲ್ಲ, ಆದರೂ ಕೂಡ ನಾವೇ ರೆಡಿ ಮಾಡಿಸ್ಕೊಂಡಿದ್ದೀವಿ, ಇಷ್ಟು ದುಡ್ಡು ಖರ್ಚಾಗೈತೆ, ಸುಮ್ಮನೆ ವೇಸ್ಟಾಗಿ ಕಾಯಿಲೆಲ್ಲ ಚೆನ್ನಾಗಿದ್ರು ಕೂಡ ನಾವು ಚೇಂಜ್ ಮಾಡಿಸ್ಕೊಂಡ್ವಿ, ಈಗ ಮತ್ತೆ ಕರೆಂಟ್ ಪಾಸ್ ಆಗ್ತಿದೆ, ಏನೋ ಪ್ರಾಬ್ಲಮ್ ಆಗಿರಬೇಕು, ಚೆಕ್ ಮಾಡಿಸಿ ನೀವು ಅಂತ ಹೇಳಿದ್ವಿ. ಆಮೇಲೆ ಅವರು ಎಲೆಕ್ಟ್ರಿಷಿಯನ್ ಮೊದಲು ಕರೆಸಿದ್ವಲ್ಲ ಅವ್ರಿಗೆ ಹೇಳಿ ಅಂದರು. ಅವರೇ ಬಂದು ಎಲ್ಲ ಚೆಕ್ ಮಾಡಿದ್ರು. ಅಲ್ಲಿ ಏನು ಮಾಡಿದ್ರು ಏನು ಆಗ್ತಿದೆ ಅಂತ ಮಾತ್ರ ಗೊತ್ತಾಗ್ತಿಲ್ಲ. ಕೊನೆಗೆ ಅದೇ ಹೇಳಿದ್ನಲ್ಲ, ಕರೆಂಟ್ ಶಾಕ್ ಹೊಡೆದ ತಕ್ಷಣ ಟ್ರಿಪ್ ಆಗೋದು ಅನ್ನೋದು, ಅದನ್ನು ಎಲ್ಲರ ಮನೆಗೂ ಹಾಕಿದ್ರು. ಮತ್ತು ಏನಾದರೂ ನೀರಲ್ಲಿ ಶಾಕ್ ಹೊಡೆದ್ರೆ ಇಮ್ಮಿಡಿಯೇಟಾಗಿ ಆಫ್ ಆಗುತ್ತೆ, ನಿಮ್ಗೇನು ಶಾಕ್ ಹೊಡಿಯಲ್ಲ ಅಂತ.
ಕರೆಂಟ್ ಕರೆಂಟ್ ಬಂದ್ಬಿಡುತ್ತೆ.
ಆಫ್ ಮಾಡಿದರೂ ಹೊಡೆಯುತ್ತೆ, ಅದೇಗೆ?
ಅಂದರೆ ಲೈನ್ ಇರುತ್ತೆ.
ಓಕೆ, ಅದಕ್ಕೆಲ್ಲ
ಇವಾಗ ನೀವು ಆಫ್ ಮಾಡಿದ್ರು ನಿಮ್ಗೆ ನ್ಯೂಟ್ರಲ್ ಇದ್ದೇ ಇರುತ್ತೆ, ಮನೆ ಇರುತ್ತೆ.
ಓಕೆ.
ಅವಾಗ ಹಂಗೆ ಆಗುತ್ತೆ ನಿಮಗೆ. ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ಇವಾಗ ಮಾಡಿ ಕೊಡ್ತೀನಿ ಇದನ್ನು.
ಓಕೆ.
ನಾ ಹಾಕಿ ಇವಾಗ ಹಾಕಿರ್ತೀರಲ್ಲ, ಸ್ವಲ್ಪ ದಿನ ಯೂಸ್ ಮಾಡ್ಕೊಳ್ಳಿ. ತಿರ್ಗಾ ಹಂಗೆ ಏನ್ರ ಬಂದರೆ ಅವಾಗ ನೀವು ಏನು ಮಾಡಬೇಕು?
ನಮಗೇನು ಅಂದರೆ ಚೆರಿ ಯಾವಾಗ್ಲೂ ಸುಸ್ಸು ಮಾಡೋಕ್ಕೆ ಟೂ ಮಾಡೋಕ್ಕೆ ಹೋದರೆ ನೀರಲ್ಲಿ ಆಟ ಆಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ, ಅದೊಂದು ಭಯ ನಮಗೆ. ಆ ರೀಸನ್ಗೋಸ್ಕರನೇ ನಮ್ಮದೇ ದುಡ್ಡು ಹೋದರೂ ಪರವಾಗಿಲ್ಲ ಅಂತ ಹೇಳಿ ಆಗ ಹೊಸದು ಅದು ಗೀಝರು ಒಂದು 2 ಇಯರ್ಸ್ ಆಗಿತ್ತು ಅಷ್ಟೇ ತೊಗೊಂಡು. ಆಗಲೇ ಈ ಥರ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಅದು ಪ್ರಾಬ್ಲಮ್ ಇಲ್ಲ ಅಂದರೂ ನಾವು ಚೇಂಜ್ ಮಾಡಿಸ್ಕೊಂಡಿದ್ದೀವಿ. ಅವನಿಗೋಸ್ಕರನೇ ನಾನು ಕಾಯಿಲು ಕೂಡ ಚೇಂಜ್ ಮಾಡಿಸ್ಕೊಂಡಿದ್ದು. ಕೊನೆಗೆ ಬಂದು ಅವರು ಏನೇನೋ ಮಾಡಿ ಸರ್ಕಸ್ ಮಾಡಿ ರೆಡಿ ಮಾಡಿ ಹೋದರು. ಫೈನಲಿ ಅದರಲ್ಲಿ ಏನಾಗಿತ್ತು ಅಂದರೆ ಅರ್ಥಿಂಗ್ ಪ್ರಾಬ್ಲಮ್ಮು, ಅದೇನೋ ಏನೋ ರಾಂಗ್ ಕಲೆಕ್ಷನ್ ಏನೋ ಹೇಳಿ ಒಟ್ಟಿನಲ್ಲಿ ಹಾಕ್ಬಿಟ್ಟು ಹೋದರು. ಅಲ್ಲಿಗೆ ಸರಿ ಹೋಯಿತು. ಸುಮ್ಮನೆ ನಮ್ಮ ದುಡ್ಡು ವೇಸ್ಟ್ ಮಾಡಿದ್ರು. ಅದೇ ಯಾರು ರೆಡಿ ಮಾಡಿರ್ತಾರೆ ಅವರನ್ನೇ ಕರೆಸಿದ್ರೆ ಕರೆಕ್ಟಾಗಿ ರೆಡಿ ಮಾಡ್ತಾರೆ, ಇಲ್ಲಾಂದರೆ ಈ ಥರ ದುಡ್ಡೆಲ್ಲ ಇದಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ನಾವು ಇದನ್ನೆಲ್ಲ ನಾವು ಅಡ್ಜಸ್ಟ್ ಮಾಡಿಕೊಳ್ಳೇಬೇಕು ಅವ್ರಿಗೋಸ್ಕರ. ಯಾವಾಗ ಕರೆಂಟ್ ಪಾಸ್ ಆಗ್ತಿದೆ ಅಂದರೆ ಭಯ ಅಲ್ವಾ, ಹಾಗಾಗಿ ನೋಡಿ ನಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರು ಈ ಥರ ಒಂದು 5-6 ಸಾವಿರ ರೂಪಾಯಿ ವೇಸ್ಟಾಗಿ ಖರ್ಚು ಮಾಡಿದ್ವಿ. ಕೊನೆಗೆ ಹೆಂಗೋ ಮಾಡಿ ಎಲೆಕ್ಟ್ರಿಷಿಯನ್ನೇ ರೆಡಿ ಮಾಡೋದ್ರು. ಅದೇನೋ ಇಲ್ಲೆಲ್ಲ ಕರೆಂಟ್ ಪಾಸ್ ಆಗ್ತಿದೆ ಏನೋ ಅಂದ್ಕೊಂಡು. ಈ ಸ್ನಾನದ ಮನೇಲಿ ಯಾವಾಗಲೂ ಈ ಥರ ಆಗ್ತಿರುತ್ತೆ, ಅದು ನಮ್ಮ ಮನೇಲೇ ಆಗ್ತಿರುತ್ತೆ, ಏನಕ್ಕೆ ಈ ಥರ ಆಗ್ತಿರುತ್ತೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ದುಡ್ಡಂತೂ ಎಲೆಕ್ಟ್ರಿಷಿಯನ್ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟೈತೆ. ಸೊ ಈ ಥರ ಕರೆಂಟ್ ಪಾಸ್ ಆದರೆ ಟ್ರಿಪ್ ಆಗೋ ಥರ ಏನೋ ಇರುತ್ತಲ್ಲ, ಅದನ್ನು ಎಲ್ಲರ ಮನೇಲೂ ಹಾಕ್ಬಿಟ್ರೆ ಅದು ಭಯ ಇರಲ್ಲ. ಕರೆಂಟ್ ಶಾಕು ಹೊಡೆದ ತಕ್ಷಣ ಅದು ಆಫ್ ಆಗಿಬಿಡ್ತು, ಹೊಡೆಯೋದೇ ಇಲ್ಲ. ಹೊಡಿತಾ ಇದೆ ಅಂದರೆ ಅದೇ ಆಟೋಮೆಟಿಕ್ಕಾಗಿ ಆಫ್ ಆಗಿಬಿಡತ್ತೆ. ಸೊ ಅದನ್ನು ಹಾಕಿದ್ಮೇಲೆ ನಮಗೆ ಭಯ ಇಲ್ಲ ಇವಾಗ. ಕರೆಂಟು ಈ ಥರ ಪಾಸ್ ಆದ ತಕ್ಷಣ ಆಫ್ ಆಗುತ್ತಲ್ಲ ಅನ್ನೋ ಒಂದು ನೆಮ್ಮದಿ. ಸೊ ಈ ಥರ ನಮ್ದಲ್ದಿರೋ ತಪ್ಪಿಗೆ ಇಷ್ಟು ದುಡ್ಡನ್ನ ನಾವು ಕಳ್ಕೊಬೇಕಾಯ್ತು. ಓನರ್ಗಳು ಬಂದು ನಿಂತು ಮಾಡಿಸ್ಬೇಕಾಗತ್ತೆ ಅವ್ರದ್ದು ತಪ್ಪಿದ್ದಾಗ. ಬಟ್ ಇಲ್ಲಿ ಏನಂತ ಹೇಳಿದ್ರೆ ನಾವು ಮಕ್ಕಳು ಮರಿ ಇರೋದ್ರಿಂದ ಅವ್ರಿಗೋಸ್ಕರ ನಾವು ಇದನ್ನು ಮುಂದೆ ನಿಂತು ನಾವೇ ಮಾಡಿಸ್ಕೊಳ್ಬೇಕಾಗತ್ತೆ. ಏನೂ ಮಾಡೋಕ್ಕಾಗಲ್ಲ, ಬಾಡಿಗೆಗಿರ್ತೀವಿ ಅಂದರೆ ಇದೆಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಈ ಥರ ಏನಾದರೂ ನಿಮ್ಮ ಮನೇಲೂ ಪ್ರಾಬ್ಲಮ್ ಆಗ್ತಿದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಾಡಿಸ್ಕೊಳ್ಳಿ. ಈ ಥರ ಇಮಿಡಿಯೇಟಾಗಿ ಆಫ್ ಆಗುತ್ತಲ್ಲ, ಆ ಥರ ಆಪ್ಷನ್ ಇದ್ರಂತೂ ಬೆಟರು. ಆವಾಗ ಯಾವುದ್ರ ಪ್ರಾಬ್ಲಮ್ ಯಾವುದ್ರದ್ದು ಅನ್ನೋದಕ್ಕಿಂತ ಅದರಿಂದ ನಮಗೇನು ತೊಂದರೆ ಆಗಲ್ಲ ಅನ್ನೋದು ಗೊತ್ತಾಗುತ್ತಲ್ಲ, ಅದೇ ಒಂದು ನೆಮ್ಮದಿ ಇರುತ್ತೆ ಅಷ್ಟೇ ಈ ವಿಡಿಯೋದಲ್ಲಿ ಹೇಳಬೇಕು ಅಂದ್ಕೊಂಡಿದ್ದು.